ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯದ ಅಕ್ಕಿ ಹಣವನ್ನು ಯಾರೆಲ್ಲ ಪಡ್ಕೊಳ್ತಾ ಇದ್ರೋ ಅವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಬಂದಿದೆ. ಹಾಗೆ ಅನ್ನಭಾಗ್ಯದ ಅಕ್ಕಿ ಹಣ ಯಾವ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಅನ್ನೋದನ್ನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಅನ್ನಭಾಗ್ಯದ ಅಕ್ಕಿ ಹಣ ಯಾರಿಗೆಲ್ಲ ಬಂದಿಲ್ಲೋ ಅವರು ಏನು ಮಾಡಬೇಕು, ಬಂದು ಬಾರದೇ ಇದ್ದರೆ ಕಂತು ಕೆಲವರಿಗೆ 6, 7, 8 ಕಂತು ಬಾಕಿ ಇದೆ, ಕೆಲವರಿಗೆ 9, 10, 11ನೇ ಕಂತು ಬಾಕಿ ಇದೆ. ಆ ಕಂತು ಬಾರದೇ ಇದ್ದರೆ ನಿಮ್ಮ ಅಕೌಂಟಿಗೆ ಏನು ಮಾಡಿದರೆ ಹಣವನ್ನು ಬರ್ಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ವಿಡಿಯೋನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಹೊಸಬರಾಗಿ ಯಾರೆಲ್ಲ ನೋಡ್ತಾ ಇದ್ರು ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂತ ಹೇಳಿದ್ರೆ ಸರ್ಕಾರದ ಪ್ರತಿಯೊಂದು ಹೊಸ ಹೊಸ ಅಪ್ಡೇಟ್ ನ್ಯೂಸನ್ನು ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ನಿಮ್ಮ ಲೈಕು ನಮಗೆ ಇದೇ ರೀತಿಯ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ನಮಗೊಂದು ಮೋಟಿವೇಶನ್ ಸಿಕ್ಕಾಗತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಪ್ರತಿಯೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಅಕ್ಕಿ ಹಣ ಬಂದಿದ್ರೆ ಎಸ್ ಅಂತ ಟೈಪ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಮುಂಚೆ ಒಂದು ವಿಧಾನಸಭೆ ಎಲೆಕ್ಷನಲ್ಲಿ ಗೆಲ್ಲುವ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯನ್ನು ಘೋಷಿಸಿತ್ತು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ 5 ಗ್ಯಾರಂಟಿಯಲ್ಲಿ ಜನಪ್ರಿಯವಾದ ಯೋಜನೆಯೊಂದು ಅನ್ನಭಾಗ್ಯದ ಯೋಜನೆ. 5 ಕೆಜಿಯ 10 ಕೆಜಿಯನ್ನು ಫ್ರೀಯಾಗಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿತ್ತು. ಅದನ್ನು ಅಕ್ಕಿಯನ್ನು ಪೂರೈಕೆ ಮಾಡಲಿಕ್ಕೆ ಆಗದ ಕಾರಣ 5 ಕೆಜಿ ಅಕ್ಕಿ ಬದಲಿಗೆ 5 ಕೆಜಿಯ ಹಣದ ರೂಪವಾಗಿ ನೇರವಾಗಿ ಫಲಾನುಭವಿ ಖಾತೆ ಯಾರಿದ್ರು, ರೇಷನ್ ಕಾರ್ಡ್ ಮೆಂಬರ್ ಹೆಡ್ ಯಾರಿದ್ರು ಮುಖ್ಯಸ್ಥರು, ಅವ್ರ ಖಾತೆಗೆ ಈಗ ಬರೋಬ್ಬರಾಗಿ 11 ಕಂತುಗಳನ್ನು ಫಲಾನುಭವಿಯ ಅಕೌಂಟಿಗೆ ಜಮೆ ಮಾಡಲು ಹೊರಟಿದೆ ಸ್ನೇಹಿತರೆ. ಹಾಗಾದರೆ ನಿಮಗೆ ಕೆಲವರಿಗೆ ಫಲಾನುಭವಿ ನಮಗೆ ಈ ಹಿಂದಿನೂ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಎಸ್ ನಮಗೆ ಬಂದಿಲ್ಲ ಸರ್, ಇನ್ನು ಅಕೌಂಟಿಗೆ 6, 7, 8ನೇ ಕಂತು ಬಂದಿಲ್ಲ, ಕೆಲವರಿಗೆ 9ನೇ ಕಂತು ಬಂದಿಲ್ಲ ಅನ್ನೋದ್ರ ಬಗ್ಗೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಅಂಥವ್ರು ಬಾರ್ದಿದ್ದವರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲನೇದಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಆಧಾರ್ ಕಾರ್ಡು 10 ವರ್ಷದ ಹಳೇದಾಗಿದ್ದರೆ ಅಪ್ಡೇಟ್ ಆಗಿಲ್ಲ ಅಂತ ಹೇಳಿದರೆ ನಿಮ್ಮ ಆಧಾರ್ ಕಾರ್ಡಿಗೆ ಅಪ್ಡೇಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ಹಣ ಅನ್ನುವಂಥದ್ದು ನೇರವಾಗಿ ನಿಮ್ಮ ಆಧಾರ್ ಕಾರ್ಡ್ ಹಾಗೂ ಮೊಬೈಲ್ ನಂಬರ್ ಬೇಸಿಕ್ ಮೇಲೆ DBTS ನೇರವಾಗಿ ನಗದನ್ನು ನಿಮ್ಮ ಅಕೌಂಟಿಗೆ ಯಾವುದೇ ಮಧ್ಯವರ್ತಿಗಳ ಒಂದು ಕಾರಣದಿಂದ ನಿಮ್ಮ ಮಧ್ಯವರ್ತಿಗಳಿಗೆ ಯಾರಿಗೂ ಅವಕಾಶ ಇಲ್ಲ ಈ ಒಂದು ಹಣವನ್ನು ಪಡ್ಕೊಳ್ಳಿಕ್ಕೆ. ನಿಮ್ಮ ಖಾತೆಗೆ ನೇರವಾಗಿ ಹಣವನ್ನು ಜಮೆ ಮಾಡುತ್ತೆ ಸರ್ಕಾರ. ಆದ್ದರಿಂದ ನಿಮ್ಮ ಖಾತೆಗೆ ನೀವೊಂದು ಆಧಾರ್ ಕಾರ್ಡನ್ನು ನೀವು 10 ವರ್ಷ ಹಳೆದಾಗಿದ್ದರೆ ಅಪ್ಡೇಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನೀವು ನಿಮ್ಮ ಯಾವುದೊಂದು ಬ್ಯಾಂಕ್ ಅಕೌಂಟನ್ನು ನೀವು ನೀಡಿದ್ದೀರಾ ಈ ಒಂದು ಅನ್ನಭಾಗ್ಯದ ಯೋಜನೆಯನ್ನು ಪಡ್ಕೊಳ್ಳಿಕ್ಕೆ, ದಯವಿಟ್ಟು ನೀವು ಆಧಾರ್ ಕಾರ್ಡನ್ನು ಬ್ಯಾಂಕಿಗೆ ಹಾಕ್ಬಿಟ್ಟು ಆಧಾರ್ ಕಾರ್ಡನ್ನು ಒಂದ್ಸರಿ ಲಿಂಕ್ ಮಾಡ್ಕೊಳ್ಳಿ. ಹಾಗೆ ಈ KYCನ ಅಪ್ಡೇಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಖಂಡಿತವಾಗ್ಲೂ ಈ ಒಂದು 3 ಕೆಲಸ ಮಾಡೋದ್ರಿಂದ ನಿಮಗೆ ಇಮಿಡಿಯೇಟ್ಲಿ ಒಂದು 1ರಿಂದ 2 ದಿನದೊಳಗೆ ನಿಮ್ಮ ಅಕೌಂಟಿಗೆ ಖಂಡಿತವಾಗ್ಲೂ ಕ್ರೆಡಿಟ್ ಆಗುತ್ತೆ. ನೀವು ನಿಮ್ಮ ತಾಲೂಕಿನ ಆಹಾರ ಇಲಾಖೆ ಫುಡ್ ಸೆಕ್ಷನ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಆ ಫುಡ್ ಸೆಕ್ಷನ್ಗೆ ಈ ಒಂದು ಸಮಸ್ಯೆಯನ್ನು ನಿಮ್ಮ ಬ್ಯಾಂಕ್ ಅಕೌಂಟನ್ನು ಎಂಟ್ರಿ ಮಾಡ್ಕೊಂಡ್ಬಿಟ್ಟು ತೋರಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವರು ಸಾಲ್ವ್ ಮಾಡಿ ಕೊಡ್ತಾರೆ. ಹಾಗೆ ನಿಮಗೆ ಇನ್ನು ಇವತ್ತಿನಿಂದ ರಾಜ್ಯ ಸರ್ಕಾರ ತುರ್ತಾಗಿ ಒಂದು ಆಹಾರ ಇಲಾಖೆ ನಿರ್ದೇಶನವನ್ನು ನೀಡಿತ್ತು. ಆ ಕಾರಣದಿಂದ ತುರ್ತಾಗಿ 3 ತಿಂಗಳ ಅಮೌಂಟನ್ನು ರಿಲೀಸ್ ಮಾಡಲಿದೆ. ಇವತ್ತೇ ಬೆಳಿಗ್ಗೆ ಒಂದು ಫಲಾನುಭವಿ ನಮಗೆ ಕಮೆಂಟ್ಸನ್ನು ಮಾಡಿ ತಿಳಿಸಿದ್ದಾರೆ, ನಮಗೆ ಅಮೌಂಟನ್ನು 3 ತಿಂಗಳ ಅಮೌಂಟನ್ನು ಬಂದಿದೆ, ಇವತ್ತಿಂದ ರಿಲೀಸ್ ಮಾಡ್ತಾ ಇದ್ದಾರೆ. ಯಾರಿಗೆ ಬಂದಿಲ್ವೋ ಈ ಜೂನ್ ಅಂತ್ಯದೊಳಗೆ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಹಾಗೆ ಯಾರು ವರಿ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಗ್ಯಾರಂಟಿ ಯೋಜನೆಗಳು ಖಂಡಿತವಾಗಿ ರದ್ದಾಗಿಲ್ಲ. ಖಂಡಿತವಾಗ್ಲಿ ರಾಜ್ಯ ಸರ್ಕಾರ ಭರವಸೆಯನ್ನು ಕೊಟ್ಟಿದೆ. ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಯಾವುದೇ ಗ್ಯಾರಂಟಿ ಯೋಜನೆಯನ್ನು ನಾವು ಅನುಷ್ಠಾನ ಮಾಡಿದ್ವು, ಅದು ನೇರವಾಗಿ ಜನರಿಗೆ ತಲುಪಿಸುವ ಒಂದು ಕಾರ್ಯವನ್ನು ಖಂಡಿತವಾಗಿ ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನೀವೊಂದು 3 ತಿಂಗಳಿಂದ ಯಾರೆಲ್ಲ ಅನ್ನಭಾಗ್ಯದ ಅಕ್ಕಿ ಹಣ ಬಂದಿಲ್ವೋ ಅವರು ಏನೂ ವರಿ ಮಾಡುವ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ನಿಮ್ಮ ಅಕೌಂಟಿಗೆ 2ರಿಂದ 3 ದಿನದೊಳಗೆ ನಿಮ್ಮ ಅಕೌಂಟಿಗೆ ಖಂಡಿತವಾಗ್ಲೂ ಬರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋನ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕಂತ ಹೇಳಿದರೆ ಅವರಿಗೂ ಸಹ ಯೂಸ್ ಆಗಲಿ ಅಂತ ನಮ್ಮ ಒಂದು ಭರವಸೆ ಸ್ನೇಹಿತರೆ. ಹೊಸಬರಾಗಿ ಯಾರೆಲ್ಲ ನೋಡ್ತಾ ಇದ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾಕಂತ ಹೇಳಿದ್ರೆ ಇದೇ ರೀತಿಯ ಸರಿಯಾದ ನಿಖರ ಮಾಹಿತಿ ಇದ್ದರೆ ಮಾತ್ರ ನಿಮಗೆ ತಿಳಿಸ್ತೀವಿ.